ಹತ್ತು ಗಾಡಿ ಬೇಕೆ.
ಓಯ್ ಮಂಗಣ್ಣ, ನಿಮ್ದೇನಾ? ಹಬ್ಬ ಮಾಡ್ತಿದ್ವಿ ಇವಾಗ. ಇಲ್ಲ ತೆಗಿತು, ಓಡಿಸಿದ್ವಿ. ಇಷ್ಟುದ್ದ ಉಳುಕೋಗೈತೆ ರಕ್ತ ನೋಡಿ ನಂದು. ಅಲ್ಲಿ ಅವರು ಯಾರೋ ಒಂದು ನಾಲ್ಕೈದು ಜನ ಬೆಂಕಿ ಆರಿಸ್ತಾ ಇದ್ರು. ಅಲ್ಲಿ ಇನ್ನೊಂದು ಕಡೆ ನಾವು ಆರಿಸಿದ್ವಿ. ಇಲ್ಲಿ ಫುಲ್ ಜೋರಾಗೆ ಉರಿತಾ ಇದೆ. ನೀರು ಬೇರೆ ಖಾಲಿ ಆಯಿತು ಆರ್ಸೋಣ ಅಂದರೆ. ಏನಕ್ಕೆ ಈ ಥರ ಬೆಂಕಿ ಅಂಟಿಸ್ಬಿಟ್ಟು ಹೋಗ್ಬಿಡ್ತಾರೋ ಗೊತ್ತಿಲ್ಲ. ಹಾಂ, ಇಂಥ ಕೆಲಸಗಳು ಮಾಡ್ಬೋದಾ ನೀನು? ಹಾಂ, ಕಚ್ತಾ ಇದೆಯಲ್ಲ ಪಾಪ. ನಾನು ವೀಡಿಯೋ ಮಾಡೋ ಟೈಮ್ ಕರೆಕ್ಟಾಗಿ ಆ ಕಡೆ ತಿರ್ಕೊಂಡು ಕುತ್ಕೊಂಡ್ಬಿಡ್ತಿದ್ದೆ ನಾನು.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಭೂ ಕೈಲಾಸ ಅಂತಲೇ ಹೆಸರುವಾಸಿಯಾಗಿರೋ ಮೇಲ್ಕೋಟೆಗೆ ಹೋಗೋಣ ಅಂತಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಡಿಸೈಡ್ ಮಾಡ್ಕೊಂಡ್ಮೇಲೆ ಮನೆಗೆ ಪೂಜೆ ಮಾಡಿದ್ರೆ ಹೋದರೆ ಏನು ಚೆನ್ನಾಗಿರುತ್ತಲ್ವಾ? ನಂಗೆ ಅದೇನೋ ರೂಢಿ ಗೈಸ್, ಎಲ್ಲಿ ಹೋಗ್ಬೇಕಂದ್ರೂ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟೆ ಹೋಗೋದು. ಹೂ ಇಲ್ಲ ಅಂದರೂ ಅಟ್ಲೀಸ್ಟ್ ಕಡ್ಡಿ ಆದರೂ ಅಂಟಿಸ್ಬಿಟ್ಟು ಹೋಗ್ತೀನಿ, ಅಂದರೆ ಸಾಂಬ್ರಾಣಿ ಕಡ್ಡಿ ಅಂಟಿಸ್ಬಿಟ್ಟು ಹೋಗ್ತೀನಿ. ಆ ಥರ ನನಗೆ ರೂಢಿ ಆಗಿಬಿಟ್ಟಿದೆ. ಇವತ್ತಿನ ನಂದು ಔಟ್ಫಿಟ್ ಇದೆ ನೋಡಿ. ಮತ್ತು ನಾನು ಹಾಕಿದ್ದೀನಲ್ಲ ಜ್ಯುವೆಲರಿ, ಅದು ಬಂದ್ಬಿಟ್ಟು ಟೆರೋಕೋಟಾ ಸೆಟ್ಟು. ಮಣ್ಣಿನ ಒಡವೆ ಅಂತಂದರೆ ಯಾರಾದರೂ ನಂಬ್ತೀರಾ? ಒಂದು ಸ್ವಲ್ಪನೂ ಭಾರ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ನೀಲಿ ಅಕ್ಕ ಹತ್ರ ತೊಗೊಂಡಿದ್ದಿದ್ದು. ನಿಮಗೂ ಏನಾರು ಆ ಜ್ಯುವೆಲರಿ ಇಷ್ಟ ಆದರೆ ನನಗೆ ಮೆಸೇಜ್ ಮಾಡಿ, ನಾನು ಆ ಲಿಂಕ್ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇಲ್ಲಾಂದರೆ ಅವ್ರ ನಂಬರ್ ಆದ್ರೂ ನಿಮಗೆ ನಾನು ಮೆಸೇಜಲ್ಲಿ ತಿಳಿಸ್ತೀನಿ ಅಥವಾ ಕಮೆಂಟ್ ಬಾಕ್ಸಲ್ಲೇ ತಿಳಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಗೈಸ್. ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದೀನಿ ನಾನು. ಒಂದು ನಾಲ್ಕೈದು ಸೆಟ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಫೈನಲಿ ಮೇಲ್ಕೋಟೆ ಹತ್ತತ್ರ ಬಂದ್ವಿ ಗೈಸ್ ನಾವು.
ನೋಡಿ ಗೈಸ್, ಅದೇ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಏನು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೂಪರ್. ಈಗ ಅಲ್ಲಿಗೆ ಹೋಗ್ತಾ ಇರೋದು, ಬನ್ನಿ ಹೋಗೋಣ.
ಹತ್ತು ಗಾಡಿ ಬೇಕೆ.
ಈ ದೇವಸ್ಥಾನ ಇರೋದು ಸಮುದ್ರ ಮಟ್ಟಕ್ಕಿಂತ 3500 ಅಡಿ ಎತ್ತರದಲ್ಲಿದೆಯಂತೆ. ಸೊ ನಾವು ಫುಲ್ ಎತ್ತರದಲ್ಲಿದ್ದೀವಿ ಅನ್ನೋ ಫೀಲಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಅವ್ರು ಕುಡ್ದು ಬಿದ್ದಿದ್ರಲ್ಲ ಅಲ್ಲಿ, ಅವ್ರು ನೋಡಿ ಗೈಸ್ ಏನ್ ಫಾಸ್ಟಾಗಿ ಹೋಗ್ಬಿಟ್ರು. 100 ಹೋಗಿ 108ರಾಗ ಬರ್ತಾರ ಅವರು.
ಗೈಸ್, ಅವ್ರು ಯಾರೋ ಇಬ್ರು ಕುಡಿದ್ಬಿಟ್ಟು ಬಿದ್ದು ಅಳ್ಳಾಡ್ತಾ ಇದ್ರು. ನೋಡಿದ್ರಲ್ಲ ಇವಾಗ ಅವ್ರು ಎಷ್ಟು ಫಾಸ್ಟಾಗಿ ಹೋದ್ರು ಅಂತ. ಮೊಬೈಲ್ ದಬಾಕೊಂಡು ಹೋಗ್ಬಿಟ್ಟವ್ರೆ ಗೈಸ್. ಎಲ್ಲೊಲ್ಟರು ಕಣ್ಣಿಗೆ ಕಾಣಿಸಿಲ್ಲ. ನಾವು ಕಾರಲ್ಲಿ ಅವ್ರನ್ನ ಚೇಸ್ ಮಾಡ್ಕೊ ಬಂದ್ರು ನಮ್ ಕಣ್ಣಿಗೆ ಕಾಣಿಸಿಲ್ಲ ಅವರು. ಎಲ್ಲೋದ್ರಂತ ಗೊತ್ತಿಲ್ಲ. ಫೈನಲಿ ಮೇಲ್ಕೋಟೆಗೆ ರೀಚ್ ಆದ್ವಿ ನಾವು. ನೋಡೋಣ, ಇಲ್ಲಿ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಏನೇನು ನೋಡ್ಬೋದು ಎಲ್ಲ ಪ್ಲೇಸಸ್ಸು ನೋಡ್ಕೊಂಡು ಹೋಗುವ.
ಮೇಲುಕೋಟೆನ ಬಂದು ಭೂ ಕೈಲಾಸ ಅಂತಲೇ ಅಂತಾರಂತೆ. ಮೇಲುಕೋಟೆಗೆ ಫಸ್ಟ್ ಬರ್ತಿದ್ದಂಗೆ ನಮಗೆ ಸಿಗೋದು ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಲು. ಹಾಗೆ ತುಂಬಾ ಹಳೆಯ ದೇವಸ್ಥಾನ ಮತ್ತು ಇದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದು ಶ್ರೀ ರಾಮಾನುಜಾಚಾರ್ಯರು ಅಂತ ಹೇಳ್ತಾರೆ. ಹೀಗೆ ಕೆಳಗಡೆ ನೆಲ ನೋಡ್ದೇನೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ ಗೈಸ್. ಆ ಪಕ್ಕದಲ್ಲಿ ಒಂದು ಮರ ಕಾಣಿಸ್ತಾ ಇದೆ ನೋಡಿ, ಆ ಮರದಿಂದ ಮುಳ್ಳುಗಳು ಕೆಳಗಡೆ ಬಿದ್ದಿದ್ವು. ಸೊ ನಂಗೆ ಅದು ಮುಳ್ಳಿಂದು ಮರದ ಹೆಸರು ಗೊತ್ತಿಲ್ಲ, ಮುಳ್ಳಿರುತ್ತೆ ಅಂತ ಗೊತ್ತಿಲ್ಲ. ಆ ಕಾಲಿಟ್ಟೆ ಗೈಸ್, ಹೆಂಗೆ ಚುಚ್ತು ಅಂದರೆ ಮಾತ್ರ ಸರಿಯಾಗಿ ಚುಚ್ತು ಗೈಸ್. ಫುಲ್ಲು 3 ಡೇಸ್ ನಂಗೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಆಯಿತು.
ಇಷ್ಟುದ್ದ ಉಳುಕೋಗೈತೆ ರಕ್ತ ನೋಡಿ ನಂದು. ಅಪ್ಪ,
ನಾವು ರೀಚ್ ಆದಾಗ ಟೆಂಪಲ್ ಓಪನ್ ಇರಲಿಲ್ಲ, ಇನ್ನೂ ಲೇಟಾಗಿ ಇನ್ನೂ 1 ಅವರ್ ಆಗುತ್ತೆ ಓಪನ್ ಮಾಡೋದು ಅಂತ ಹೇಳಿದ್ರು. ಸೊ ಅದಕ್ಕೆ ಟೈಮ್ ಇತ್ತಲ್ಲ ಅಂತ ಪಂಚಕಲ್ಯಾಣಿ ಹತ್ರ ಬಂದ್ವಿ. ತುಂಬ ಪೀಸಾಗಿದೆ ಈ ಪ್ಲೇಸ್ ಅಂತೂ.
ಎಷ್ಟೊಂದು ಮೀನುಗಳಿದಾವೆ. ಎಷ್ಟೆಷ್ಟು ದಪ್ಪ ದಪ್ಪ ಆಗ್ಬಿಟ್ಟಿದಾವೆ ಮೀನುಗಳು. ಫೋಟೋ ಶೂಟ್ ನಡೀತಾ ಇದೆ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್. ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳು. ಇಲ್ಲೇ ಒಂದು ಮದುವೆ ಮಂಟಪದ ಸೆಟ್ ಹಾಕ್ಬಿಟ್ಟು ಇಲ್ಲೇ ಮದುವೆ ಎಲ್ಲ ಮಾಡ್ಬಿಡ್ಬೋದು. ಶೂಟಿಂಗ್ ಎಲ್ಲ ಮಾಡೋದು ಅದಕ್ಕೆ ಇಲ್ಲಿ ಚೆನ್ನಾಗಿದೆ ಅಲ್ಲ. ಬನ್ರಿ ಬನ್ರಿ ಅಂತ ಕರೀತಾವ್ರೆ ಅಂಕಲ್.
ಇದೆಲ್ಲ ಕೆತ್ತಕ್ಕೆ ಎಷ್ಟು ವರ್ಷ ಟೈಮ್ ತೊಗೊಂಡಿರ್ತಾರೆ ನೋಡಿ. ಯಾರೋ ಮೂಗು ಹೊಡೆದಾಕ್ಬಿಟ್ಟವ್ರೆ ಪಾಪ, ಮುಕ್ಕುಡಿ ಆಗ್ಬಿಟ್ಟವ್ರೆ ಇವರು, ಮೂಗು ಹೊಡೆದಾಕ್ಬಿಟ್ಟು.
ಯಾವ ಇವು ಇವೆಲ್ಲ ಕಿತ್ತಾವೆ ಬಿಡೋದಿಲ್ಲ ಅಂತ.
ಇವ್ರದ್ದೇನಿಲ್ಲ, ಚೆನ್ನಾಗಿದೆ. ನಾನೆಲ್ಲ ದೆವ್ವ ಗಿವ್ವ ಬಿಡಿಸ್ತವ್ರೇನೋ ಅಂದ್ಕೊಂಡೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆದರೆ ಇವ್ರು ನೋಡಿದ್ರೆ ತಲೆ ಮೇಲಿರೋ ಕೂದಲನ್ನ ಸ್ವಲ್ಪ ಕೀಳ್ತಾವ್ರೆ, ಏನಕ್ಕಂತ ಗೊತ್ತಿಲ್ಲ. ಕಿತ್ತರು ಕಿತ್ತರು ಕಿತ್ತರು, ಕೀಳಿ ಬೇಗ. ಅಲ್ಲಾಡಿಸ್ತಾರೆ ಗೈಸ್.
ಯಾರು ಇವರೆಲ್ಲ?
ಏನೋ ಸಿಕ್ಕಿಲ್ಲ ಅನ್ಸುತ್ತೆ, ತಲೆಯಲ್ಲಿ ಏನೂ ಇಲ್ಲ ಅನ್ಸುತ್ತೆ ಅವ್ರಿಗೆ. ಇನ್ನೊಂದು ಕಡೆ ಹಿಡ್ಕೊಂಡ್ರು ಸೈಡ್ಗೆ. ಏನೋ ಕೀಳ್ತಾವ್ರೆ, ಏನಂತ ಗೊತ್ತಿಲ್ಲ, ಕಿತ್ಬಿಟ್ರು, ಆಗೋಯ್ತು. ಸ್ವಚ್ಛತೆ ಕಾಪಾಡಿ ಅಂತ ಹಾಕಿದ್ದಾರೆ, ಅಷ್ಟೇ ನೀಟಾಗಿದೆ ಎಲ್ಲ ಕಡೆನೂ, ತುಂಬಾನೇ ಕ್ಲೀನಾಗಿದೆ. ಗೈಸ್, ನಾನಿವಾಗ ಮೇಲ್ಕೋಟೆನಲ್ಲಿದ್ದೀನಿ. ಲೇಟ್ ಆಗಿತ್ತು ಅಂತಂದ್ಬಿಟ್ಟು ಹೋಗ್ಲಿಲ್ಲ ಮೇಲುಗಡೆ. ಅದೇ ನೋಡಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಈಗ ಜಸ್ಟ್ ಲೈಟ್ ಆನ್ ಮಾಡಿದ್ರು, ಏನು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇವಾಗ ಅಲ್ಲಿ ಎಂಟ್ರಿ ಇಲ್ಲ, ಅದು ಬೆಳಗ್ಗೆನೇ ಎಂಟ್ರಿ. ಅದಕ್ಕೆ ಇಲ್ಲೇ ಸ್ಟೇ ಆಗ್ಬಿಟ್ಟು ನಾಳೆ ದೇವಸ್ಥಾನ ನೋಡೋಕೆ ಹೋಗ್ತೀವಿ. ನಾನು ಐಸ್ ಕ್ರೀಮ್ ತಿನ್ಕೊಂತ ರೂಮ್ ಕಡೆ ಹೋಗ್ತಾ ಇದ್ದೀನಿ.
ನಾವು ಮೇಲುಕೋಟೆ ರೀಚ್ ಆದಾಗ ದೇವಸ್ಥಾನ ಓಪನ್ ಇರಲಿಲ್ಲ ಅಂತ ಹೇಳಿದ್ನಲ್ವಾ. ಸೊ ಸಂಜೆ 7 ಗಂಟೆಗೆ ಓಪನ್ ಇರುತ್ತೆ ಅಂತ ಹೇಳಿದ್ವಿ, ಬಂದಿದ್ವಿ. ಹಾಗೆ ಓಪನ್ ಕೂಡ ಇತ್ತು. ಜನ ಅಂತೂ ಏನೂ ಇರಲಿಲ್ಲ ಗೈಸ್, ಒಂದು 10 ಜನ ಇದ್ರೇನೋ ಅಷ್ಟೇ, 10 ಜನನೂ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ನಾವು ವೀಕೆಂಡಲ್ಲಿ ಅಷ್ಟೊಂದು ಜನಗಳ ಮಧ್ಯೆ ಬಂದು ಲೇಟಾಗಿ ದರ್ಶನ ಮಾಡ್ಕೊಂಡು ಹೋಗೋದಕ್ಕಿಂತ ಈ ಥರ ವೀಕ್ ಡೇಸಲ್ಲಿ ಬಂದು ಆರಾಮಾಗಿ ಎಷ್ಟೊತ್ತವರೆಗೂ ಬೇಕಾದ್ರೂ ನಿಂತ್ಕೊಂಡು ದೇವ್ರನ್ನ ನೋಡ್ಕೋಬೋದು. ಆ ಥರ ದರ್ಶನ ಮಾಡ್ಕೊಂಡು ಹೋಗೋದೇ ನನಗೆ ಹೆವಿ ಇಷ್ಟ. ಅದಕ್ಕೆ ನಾನು ಜಾಸ್ತಿ ಎಲ್ಲೂ ವೀಕೆಂಡಲ್ಲಿ ಹೋಗೋದೇ ಇಲ್ಲ ಗೈಸ್. ಹಬ್ಬಗಳಲ್ಲಂತೂ ಇಂಥ ಪಾಪ್ಯುಲರ್ ಆಗಿರ್ತಾವಲ್ಲ ಪ್ಲೇಸ್ಗಳು, ಅಂಥ ಕಡೆ ಅಂತೂ ನಾನು ಹೋಗೋದೇ ಇಲ್ಲ. ನಾರ್ಮಲ್ ಡೇಸಲ್ಲಿ ಹೋದ್ರೇ ಚೆಂದ, ಚೆನ್ನಾಗಿ ದರ್ಶನ ಆಗುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ಮನಸ್ಫೂರ್ತಿಯಾಗಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಹಾಗೆ ಹೋಗ್ತಿರ್ಬೇಕಾದ್ರೆ ಇದು ದೇವಸ್ಥಾನದ ಹಸುಗಳಂತೆ, ಎಷ್ಟು ಕ್ಯೂಟಾಗಿದೆ ನೋಡಿ, ಎಷ್ಟು ಕುಳ್ಳು ಕುಳ್ಳಕ್ಕೆ ಎಷ್ಟು ಚೆನ್ನಾಗಿದ್ದಾವೆ. ನಮ್ಮ ಕಡೆ ಎಲ್ಲ ಈ ಥರ ಹಸುಗಳಿರಲ್ಲ, ಮೋಸ್ಟ್ಲಿ ಇದು ನಾಟಿ ಹಸು ಏನೋ ಅಂತಾರಲ್ಲ ಅದು ಅನಿಸುತ್ತೆ. ಚೆನ್ನಾಗಿತ್ತು ನೋಡಲಿಕ್ಕೆ.
ಇದು ನೆಕ್ಸ್ಟ್ ಡೇ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಏನಕ್ಕಂದರೆ ನಾವು ಬಂದಿದ್ದು ಹಿಂದಿನ ದಿವಸ, ಅಂದರೆ ನಾವು ಏನು ಬಂದ್ವಿ ನಿನ್ನೆ ಸಂಜೆ ಆಗಿಬಿಟ್ಟಿತ್ತಲ್ವ, ಸೊ ನಾವು ಯಾವ ಪ್ಲೇಸ್ಗಳು ಕವರ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಅಲ್ಲೇ ಸ್ಟೇ ಆಗಿಬಿಟ್ಟು ಎಲ್ಲ ಪ್ಲೇಸಸ್ಸು ಕವರ್ ಮಾಡೋಣ ಅಂತಂದ್ಬಿಟ್ಟು ಅಲ್ಲೇ ಸ್ಟೇ ಆಗಿದ್ವಿ. ಎದ್ದು ಫ್ರೆಶ್ ಅಪ್ ಆಗಿ ಮೇಲ್ಕೋಟೆನಲ್ಲಿ ಏನು ಸ್ಪೆಷಲ್ ಅಂದರೆ ಪುಳಿಯೋಗರೆ. ಸೊ ಪುಳಿಯೋಗರೆ ತಿಂದ್ಕೊಂಡು ಬೇರೆ ಪ್ಲೇಸಸ್ಗಳು ನೋಡೋಣ ಅಂತ ಹೊರಟ್ವಿ. ನಾವು ಪುಳಿಯೋಗರೆ ತಿಂದ್ಬಿಟ್ಟು ಹೋಗಿದ್ದು ಫಸ್ಟ್ಗೆ ನಾವು ಹೋಗಿದ್ದು ಯೋಗ ನರಸಿಂಹಸ್ವಾಮಿ ಟೆಂಪಲ್ಗೆ.
ಇದಕ್ಕೆ ಅನ್ಸುತ್ತೆ ಊಟಿನಲ್ಲೆಲ್ಲ ಫುಲ್ಲು ವಾಟರ್ ಬಾಟ್ಲು ಎಲ್ಲ ಬ್ಯಾನ್ ಮಾಡಿರೋ, ಪ್ಲಾಸ್ಟಿಕ್ಕೇ ಬ್ಯಾನ್ ಮಾಡಿರೋದು. ನೋಡಿ ಹೆಂಗೆ ಹಾಕಿದ್ದಾರೆ ನಮ್ಮ ಜನ ತಿಂದು ಕುಡಿದು. ಅಯ್ಯ ಏನು ಜನನಪ್ಪ. ಎಲ್ಲ ನೀರೆಲ್ಲ ಒಣಗೋಗ್ಬಿಟ್ಟೈತೆ. ಮಾವಿನಕಾಯಿ ಮರ, ಮಾವಿನಕಾಯಿ ಗಿಡ ತಾನೇ ಮರನ, ಎಷ್ಟು ದೊಡ್ಡದಾಗೈತೆ, ಚಿಗುರ್ತಾ ಐತೆ ಇವಾಗ. ಅಮ್ಮ ಕೋತಿ ಬತ್ತೈತೆ, ಕೋತಿ ಬತ್ತೈತೆ, ಕೋತಿ ಬತ್ತೈತೆ. ಸೀಟ್ ಕೀಳ್ತಾ ಇದೆಯಾ? ಹಾಂ, ಸೀಟ್ ಕೀಳ್ತಾ ಇದೆಯಾ? ಕೀಳ್ಬೇಡ ಪಾಪ. ಇಲ್ಲೋಡು ಒಂದ್ಸಲಿ. ಓಯ್ ಓಯ್, ನೋಡಕ್ಕಿಲ್ಲ, ಬೇಡ ಹೋಗು.
ಇದು ಬಂದು ನನ್ನ ಇವತ್ತಿನ ಔಟ್ಫಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಹಾಂ, ಇಂಥ ಕೆಲಸಗಳು ಮಾಡ್ಬೋದಾ ನೀನು? ಹಾಂ, ಕಚ್ತಾ ಇದೆಯಲ್ಲ ಪಾಪ. ನಾನು ವೀಡಿಯೋ ಮಾಡೋ ಟೈಮ್ ಕರೆಕ್ಟಾಗಿ ಆ ಕಡೆ ತಿರ್ಕೊಂಡು ಕುತ್ಕೊಂಡ್ಬಿಡ್ತದೆ ನಾನು, ಹೆಂಗೆ ಗೊತ್ತಾಗುತ್ತೆ ಅದಕ್ಕೆ? ಹೆಂಗಿದೆ ಮೆಟ್ಲು.
ಈ ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಸುಮಾರು 300 ಚಿಲ್ಲರೆ ಮೆಟ್ಲಿದೆ ಅಂತ ಹೇಳ್ತಾರೆ. ವೆಹಿಕಲ್ ಅರ್ಧ ದಾರಿಯಷ್ಟು ಬರುತ್ತೆ. ಅಲ್ಲಿಂದ ಬೇಕಾದ್ರೆ ನೀವು ಸ್ಟೆಪ್ಸ್ ಹತ್ಬೋದು. ಒಂದು 100-150 ಮೆಟ್ಲಷ್ಟು ಹತ್ಕೊಂಡು ಆರಾಮ್ಸೆ ಬರ್ಬೋದು. ಏನಷ್ಟು ಕಷ್ಟ ಅನ್ಸೋದಿಲ್ಲ.
ಏನು ಅಂತ ಗೊತ್ತಿಲ್ಲ. ಈ ಮರದ್ದೇ ಇರಬೇಕು. ಹಾಂ, ಈ ಮರದ್ದೇ ಬೆಟ್ಟ ಫುಲ್ಲು. ಅಂಕಲ್ ನೋಡಿ ಕಿವಿಗೆ ಹೂವು ಇಟ್ಕೊಬಿಟ್ಟವ್ರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯೂಟ್ಯೂಬಲ್ಲಿ ಬರುತ್ತೆ ಅಂಕಲ್. ಅಮ್ಮ, ಯೋಗ ನರಸಿಂಹಸ್ವಾಮಿ ಅಂತ ಅದಕ್ಕೆ ಹೆಸರಿಟ್ಟವ್ರೇನೋ, ಯೋಗ ಮಾಡಿ ಬೆಟ್ಟ ಹತ್ಲಿ ಅಂತ. ಹಾಂ, ವಾಕಿಂಗ್ ಥೆರಪಿ.
ದೇವನಹಳ್ಳಿ ಏರ್ಪೋರ್ಟ್.
ದೇವನೇ ಬಂದಿದ್ದು ಒಂದು ಮದುವೆ ಬಂದಿದ್ದು.
ಹಾಂ, ಮದ್ವೆಗೆ ಬಂದಿದ್ರಾ?
ಹೋದ ವರ್ಷ ಫಾರಿನವ್ರ ಮದುವೆ.
ನೀವು ಹೇಳಿ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾವು 30 ವರ್ಷದಿಂದ ಮಾಡ್ತಾ ಇದ್ದೀವಿ.
ನೀವು ಡೈಲಿ ಹತ್ತಿ ಇಳಿತೀರಲ್ಲ, ಸುಸ್ತಾಗಲ್ವಾ?
ಎರಡು ಸತಿ ಹತ್ತಿ ಇದೇ ಕೆಲಸ ಮೇಲೆ ಸುಸ್ತಾಗಲ್ಲ, ರೂಢಿ ಆಗಿದೆ.
ರೂಢಿ ಆಗ್ಬಿಟ್ಟಿರುತ್ತೆ ಚೆನ್ನಾಗಿ. ಟೈಮಿಂಗ್ಸು ಬೆಳಿಗ್ಗೆ?
9:30ರಿಂದ 2 ಗಂಟೆ, 5ರಿಂದ 7:30 ಸಾಯಂಕಾಲ.
ಹಾಂ ಹಾಂ, ವೀಕೆಂಡಲ್ಲಿ ಜಾಸ್ತಿ ಜನ ಇರ್ತಾರಲ್ವಾ?
ಸಾಟರ್ಡೆ ಸಂಡೇ ಫುಲ್ ಜಾಸ್ತಿ.
ಹಾಂ, ಅದೇ ಇವತ್ತು ಖಾಲಿ ಇದೆ ಸ್ವಲ್ಪ. ಓಕೆ, thank you ಸ್ವಾಮಿ.
ನಾನು ಆಗಲೇ ಹೇಳ್ದಂಗೆ ವೀಕ್ ಡೇಸಲ್ಲಿ ಬಂದಿದ್ದರಿಂದ ಇಲ್ಲಿ ಕೂಡ ಜನ ಏನು ಅಷ್ಟೊಂದು ಇರಲಿಲ್ಲ. ದರ್ಶನನೂ ತುಂಬ ಒಳ್ಳೆ ರೀತಿಯಲ್ಲಾಯಿತು. ಹಾಗೆ ಒಳಗಡೆ ಇರೋ ಐನೂರು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ನನಗೂ ತುಂಬಾ ಖುಷಿ ಆಯಿತು. ಜನ ಇರೋವಾಗ ಹೋಗಿ ದರ್ಶನ ಮಾಡೋದಕ್ಕಿಂತ ನಂಗೆ ಈ ಥರ ಪೀಸಾಗಿರೋ ಪೀಸ್ಫುಲ್ ಮೈಂಡ್ ಇಟ್ಕೊಂಡು ಹೋಗಿ ದರ್ಶನ ಮಾಡೋದೇ ತುಂಬಾ ನನಗಿಷ್ಟ. ನೋಡಿ, ಇಲ್ಲಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ಇಡೀ ಮೇಲ್ಕೋಟೆನೇ ಕಾಣುತ್ತೆ. ಇದೇ ಪಂಚಕಲ್ಯಾಣಿ ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ?
ಎಷ್ಟು ಫ್ರೆಶ್ ಏರ್ ಬರ್ತಾ ಇದೆ ಗೊತ್ತಾ? ಸಖತ್ತಾಗೈತೆ ಗಾಳಿ ಮಾತ್ರ. ನೋಡಿ, ಫುಲ್ಲು ಮೇಲ್ಕೋಟೆನೇ ಕಾಣಿಸ್ತಾ ಇದೆ ಇಲ್ಲಿಂದ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ ಸೀರೆ ಫುಲ್.
ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ವರ್ಷಕ್ಕೊಂದ್ಸಲಿ ಇಲ್ಲಿ ತೊಟ್ಟಿಲು ಮಾಡುವಂಥ ಒಂದು ಫೆಸ್ಟಿವಲ್ ಮಾಡ್ತಾರಂತೆ. ಇದಕ್ಕೆ ಸಾವಿರಾರು ಜನ ಭಾಗವಹಿಸ್ತಾರಂತೆ. ಅಂದರೆ ಮಕ್ಕಳು ಇಲ್ಲದವರು ಬಂದು ಸ್ವಾಮಿ ಹತ್ರ ಹರಕೆ ಕಟ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಇಲ್ಲಿ ಬಂದು ಆ ಸ್ವಾಮಿ ಕೃಪೆಯಿಂದ 100ಕ್ಕೆ 99 ಜನರಿಗೆ ಮಕ್ಕಳಾಗಿದೆಯಂತೆ. ಸೊ ನಿಮ್ಮಲ್ಲಿ ಯಾರಾದರೂ ಮಕ್ಕಳಾಗಿಲ್ಲ ಅಂತ ಸಫರಿಂಗ್ ಮಾಡ್ತಾಯಿದ್ರೆ ದಯವಿಟ್ಟು ಒಂದ್ಸಲಿ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಹೋಗಿ. ಯಾರಿಗೆ ಗೊತ್ತು, ಆ ಸ್ವಾಮಿ ಕೃಪೆಯಿಂದ ನಿಮಗೂ ಒಂದು ಮಗು ಆದರೂ ಆಗ್ಬೋದು. ಆವಾಗ ನಿಮಗೂ ಖುಷಿ ಅಲ್ವಾ? ಸೊ ದೇವ್ರ ಮೇಲೆ ನಂಬಿಕೆ ಇಡಿ. ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ಒಂದ್ಸಲಿ ಬಂದ್ಬಿಟ್ಟು ಇಲ್ಲಿ ಹರಕೆ ಮಾಡ್ಕೊಂಡು ಹೋಗಿ. ಎಷ್ಟೊಂದು ದೇವಸ್ಥಾನಗಳು ಆಲ್ರೆಡಿ ಸುತ್ತಿರ್ತೀರ, ಇಲ್ಲೂ ಒಂದ್ಸಲಿ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ನನಗನ್ಸಿದ್ದು ನಾನು ಹೇಳಿದ್ದೀನಿ ಗೈಸ್, ನಂದೇನಾದರೂ ತಪ್ಪಿದರೆ I am really sorry. ನಮ್ಮ ನೆಕ್ಸ್ಟ್ ಲೊಕೇಶನ್ ಬಂದು ಅಕ್ಕ ತಂಗಿ ಕೊಳ. ಸೊ ಈ ಕೊಳ ಬಂದು ಚೋಳರ ಕಾಲದಲ್ಲಿ ಆಯ್ತಂತೆ. ಇದನ್ನು ಚೋಳರ ಕಾಲದ ಅರಸ ಲೋಕ ಕಲ್ಯಾಣಕ್ಕೋಸ್ಕರ ಇಬ್ಬರು ಅರಸಿಯರಿಗೆ, ಅಂದರೆ ಅವ್ರಿಗೆ ಇಬ್ಬರು ಅರಸಿಯರಿದ್ರಂತೆ. ಆ ಇಬ್ಬರು ಅರಸಿಯರಿಗೆ ಕೊಳ ನಿರ್ಮಿಸಿ ಅಂತ ಹೇಳ್ಬಿಟ್ಟು ತನ್ನ ಖಜಾನೆಯಿಂದ ಸ್ವಲ್ಪ ದುಡ್ಡು ಕೊಡ್ತಾನಂತೆ. ಆಗ ತಂಗಿ ತುಂಬಾ ಭಕ್ತಿಯಿಂದ ಚೆಲುವನಾರಾಯಣ ಸ್ವಾಮಿಗೆ ಪೂಜೆ ಮಾಡಿ ಕೊಳವನ್ನು ಮಾಡಿಸ್ತಾರಂತೆ. ಆದರೆ ಅಕ್ಕಗೆ ಸ್ವಲ್ಪ ದುರಹಂಕಾರ ಇತ್ತಂತೆ. ಯಾವ ಪೂಜೆ ಪುನಸ್ಕಾರ ಏನು ಮಾಡ್ದ ಹಾಗೆ ಕೊಳನ ನಿರ್ಮಾಣ ಮಾಡಿಸ್ತಾಳಂತೆ. ಆಗ ಅಕ್ಕನ ಕೊಳದಲ್ಲಿ ಗಲೀಜು ನೀರು, ತಂಗಿ ಕೊಳದಲ್ಲಿ ಪರಿಶುದ್ಧವಾದ ನೀರಿತ್ತಂತೆ. ಇದನ್ನು ನೋಡ್ಬಿಟ್ಟು ಅಕ್ಕ ಚೆಲುವನಾರಾಯಣ ಸ್ವಾಮಿ ಹತ್ರ ಹೋಗ್ಬಿಟ್ಟು ಬೇಡ್ಕೊಂಡಾಗ ಅವಳು ಮುಕ್ತಿಗೋಸ್ಕರ ಒಂದು ವರ ಕೊಡ್ತಾರಂತೆ ದೇವರು. ಏನಂತ ಅಂದರೆ, ತಂಗಿ ಕೊಳದ ನೀರು ದೇವ್ರ ಅಭಿಷೇಕಕ್ಕೆ, ದೇವ್ರ ಪ್ರಸಾದಕ್ಕೋಸ್ಕರ ಯೂಸ್ ಮಾಡಿಕೊಂಡ್ರೆ, ಅಕ್ಕ ಕೊಳದಲ್ಲಿರೋ ದೇವ್ರ ನೀರು ದೇವ್ರನ್ನ ತೊಳೆಯೋದಕ್ಕೋಸ್ಕರ, ದೇವ್ರ ಬಟ್ಟೆ ವಾಶ್ ಮಾಡೋಕ್ಕೋಸ್ಕರ ಉಪಯೋಗಿಸ್ತಾರಂತೆ. ಇದು ದೇವರು ಅವ್ರಿಗೆ ಕೊಟ್ಟಿರೋ ವರ. ನೋಡಿ, ಎರಡೂ ಅಕ್ಕಪಕ್ಕನೇ ಇದೆ ಅಕ್ಕ ತಂಗಿ ಕೊಳ. ಅಂದರೆ ಅಕ್ಕನ ಕೊಳದಲ್ಲಿ ನೀರು ಸ್ವಲ್ಪ ಗಲೀಜಿರುತ್ತೆ, ಆದರೆ ತಂಗಿ ಕೊಳದಲ್ಲಿ ನೀರು ಸ್ವಲ್ಪ ಕ್ಲೀನಾಗಿರುತ್ತೆ. ಸ್ವಲ್ಪ ಏನು ಜಾಸ್ತಿನೇ ಕ್ಲೀನಾಗಿರುತ್ತೆ, ನೀವೇ ಕಣ್ಣಾರೆ ನೋಡ್ಬೋದು. ಮತ್ತು ಇಲ್ಲಿ ಫೋಟೋಶೂಟ್ ಎಲ್ಲ ನಡೆಯುತ್ತೆ. ನಾವು ಇಡೀ ಮೇಲ್ಕೋಟೆನಲ್ಲಿ ಫೋಟೋಶೂಟ್ ಮಾಡಿಸ್ತೀವಿ ಅಂದರೆ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತೀವಿ ಅಂದರೆ 3000 ರೂಪಾಯಿ ಚಾರ್ಜ್ ಮಾಡ್ತಾರೆ ಅದಕ್ಕೆ. ಅಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ, ಫೋಟೋಶೂಟ್ಗೆ 3000 ರುಪೀಸ್ ನೀವು ಪೇ ಮಾಡಿಬಿಟ್ಟು ಬಿಲ್ ತೊಗೊಳ್ಬೇಕು ಅಂತ. ಒಂದ್ಸಲಿ ನೀವು 3000 ಕೊಟ್ಬಿಟ್ಟು ನೀವು ಬಿಲ್ ತೊಗೊಂಡ್ರೆ ಇಡೀ ಮೇಲ್ಕೋಟೆನಲ್ಲಿ ನೀವು ರಾಯಗೋಪುರ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಧನುಷ್ಕೋಟಿ ಆಗಿರ್ಬೋದು, ಪಂಚಕಲ್ಯಾಣಿ ಹತ್ರ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ನೀವು ಫೋಟೋಶೂಟ್ ಮಾಡಿಸ್ಕೋಬೋದು. ವಿತೌಟ್ ಪರ್ಮಿಷನ್ ಅಲ್ಲಿ ಫೋಟೋಶೂಟ್ ಮಾಡೋ ಹಾಗಿಲ್ಲ. ಇದೇ ನೋಡಿ ಅಕ್ಕ ತಂಗಿ ಕೊಳ. ಇದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಒಂದು 200 ಮೀಟರಲ್ಲಿದೆ ಅಷ್ಟೇ.
ಎಲ್ಲ ಬರೀ ಫೋಟೋಶೂಟ್ ಮಾಡ್ತಾನೆ ಇದ್ದಾರೆ ಇಲ್ಲಿ. ಇಲ್ಲೊಂದು ಜೋಡಿ ಇದೆ, ಅದು ಒಳಗಡೆ ಒಂದು ಜೋಡಿ ಇದೆ. ಇವ್ರಿಗಂತೂ ಫುಲ್ ಕ್ವಾಟ್ಲೆ ಕೊಡ್ತಾವ್ರೆ ಫೋಟೋಗ್ರಾಫರ್ ಅವಾಗಿಂದ ಪಾಪ. ಏಯ್ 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 ಏಯ್, ಫೋಟೋಶೂಟ್ ಅವ್ರು ಹೋಯ್ತು ಹೋಯ್ತು. ಯಾರ್ದಿದ್ ಬ್ಯಾಗು? ಏಯ್ ಓಡ್, ಗೊತ್ತಾಗಲ್ಲ ಅಷ್ಟು ಮಾತ್ರ ತೆಗಿಬಾರ್ದು ಇನ್ನೊಬ್ರು ವಸ್ತುನ ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಓಯ್ ಮಂಗಣ್ಣ, ನಿಮ್ದೇನಾ? ಹಬ್ಬ ಮಾಡ್ತಿದ್ವಿ ಇವಾಗ. ಇಲ್ಲ ತೆಗಿತು ಓಡ್ಸಿದ್ವಿ.
ಸೊ ಗೈಸ್, ನಾವು ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ಲೊಕೇಶನ್ನು ಧನುಷ್ಕೋಟಿಗೆ. ಧನುಷ್ಕೋಟಿನೂ ಕೂಡ ಅಲ್ಲಿಂದ ಹತ್ರನೇ, ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ಅಕ್ಕ ತಂಗಿ ಕೊಳದಿಂದ. ನಾವು ಇಲ್ಲಿ ಬಂದ್ವಿ. ಇಲ್ಲಿ ಕೂಡ ಫೋಟೋಶೂಟ್ ನಡೀತಾ ಇತ್ತು. ಇಲ್ಲಿ ಒಬ್ಬರೇ ಫೋಟೋಶೂಟ್ ಮಾಡ್ತಾ ಇದ್ದಿದ್ದು. ಅಲ್ಲಿ ಪಂಚಕಲ್ಯಾಣಿ ಹತ್ರ ಸುಮಾರು 5-6 ಜನ ಮಾಡ್ತಿದ್ರು, ಅಂದರೆ 5-6 ಕಪಲ್ಸು. ನೋಡಿ, ಇವ್ರ ಬಾಧೆನ ಪಾಪ ನೋಡೋಕ್ಕಾಗ್ತಾ ಇಲ್ಲ. ಅವರು ಅವ್ರ ಡ್ರೆಸ್ನ ಹಿಡ್ಕೊಂಡು ಹೋಗ್ತಿದ್ದಾರೆ ಹುಡುಗ. ಅವರು ಮನ್ಸಲ್ಲಿ ಅನ್ಕೊತಾ ಇರ್ತಾರೆ, ಅಯ್ಯೋ ಇದೆಲ್ಲ ಬೇಕಿತ್ತ ನನಗೆ.
ಅಷ್ಟು ಕಷ್ಟಪಟ್ಟು ಹತ್ಕೊಂಡ್ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಎಷ್ಟು ಚೆನ್ನಾಗಿದೆ ವ್ಯೂ ಪಾಯಿಂಟ್.
ಭೂಮಿ ತುಂಬ ದೊಡ್ಡದು ಅಂತ ಕೇಳಿದ್ದೆ, ಇವತ್ತು ನೋಡ್ತಾ ಇದ್ದೀನಿ ನೋಡಿ. ಯಾರೂ ಇಲ್ಲ ಇಲ್ಲಿ, ಒಂದಿಬ್ಬರು ಬಿಟ್ಟರೆ. ಇದನ್ನು ಚೆನ್ನಾಗಿ ಕಟ್ಟಿದ್ದಾರೆ. ಎಷ್ಟು ಚೆನ್ನ ಇದೊಳ್ಳೆ ಕಪ್ಪೆ ಮೂತಿ ಇದ್ದಂಗೆ ಐತಿದು. ಇದು ಚೆನ್ನಾಗಿ ಕಟ್ಟಿದ್ದಾರೆ. ಇಳಿಯೋವಾಗ ಹುಷಾರಾಗಿ ಇಳಿಬೇಕು, ದಬ್ಬಾಕೊಂಬಿಟ್ರೆ ಕಷ್ಟ. ದಬ್ಬಾಕೊಂಡ್ರೆ ಏನಿಲ್ಲ, ಹಲ್ಲೆಲ್ಲ ಮುರಿದೋತವೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈಗ ನೀವು ನೋಡ್ತಿರೋದು ಶ್ರೀರಾಮನ ದೇವಸ್ಥಾನ. ಇದಕ್ಕೆ ಧನುಷ್ಕೋಟಿ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಶ್ರೀರಾಮಚಂದ್ರ ಮತ್ತು ಸೀತೆ ಹಾಗೆ ಲಕ್ಷ್ಮಣ ವನವಾಸದಲ್ಲಿರ್ಬೇಕಾದ್ರೆ ಈ ಗುಡ್ಡದ ಮೇಲೆ ಬಂದು ವಾಸವಾಗಿರ್ತಾರಂತೆ. ಆದರೆ ಅವ್ರಿಗೆ ನೀರು ಎಲ್ಲೂ ಸಿಗೋದಿಲ್ವಂತೆ. ಯಾವಾಗ ಸೀತೆ ನನಗೆ ನೀರು ಬೇಕು ಅಂತ ಕೇಳ್ತಾಳೆ, ಆವಾಗ ಶ್ರೀರಾಮಚಂದ್ರ ತನ್ನ ಬಾಣದಿಂದ ನೀರನ್ನ ತೆಗೆದ್ರು ಅಂತ ಪುರಾಣಗಳು ಹೇಳುತ್ತೆ. ಇಲ್ಲಿ ವರ್ಷದ 365 ದಿನ ಕೂಡ ನೀರಿರುತ್ತಂತೆ. ಇವತ್ತಿಗೂ ನೀರಿಲ್ಲಿ ಖಾಲಿ ಆಗಿಲ್ಲಂತೆ. ನೋಡಿ, ಅಲ್ಲಿ ಇದೆಯಲ್ವಾ, ಅದೇನೇ ಶ್ರೀರಾಮ ಬಾಣ ಬಿಟ್ಬಿಟ್ಟು ಸೀತೆಗೋಸ್ಕರ ನೀರು ತೆಗ್ದಿರೋದು. ಅದು ಎಷ್ಟು ಡೆಪ್ತ್ ಇದೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಹಾಗೆ ಅಲ್ಲಿ ನೀರು ಕೂಡ ಖಾಲಿನೇ ಆಗಲ್ಲಂತೆ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಒಳಗಡೆ ಹೋಗಿದೆ. ಮಳೆಗಾಲದಲ್ಲಿ ಫುಲ್ಲು ಇನ್ನೂ ಹೊರಗಡೆ ಎಲ್ಲ ಬಂದಿರುತ್ತಂತೆ ನೀರು. ಅಲ್ಲಿ ಶ್ರೀರಾಮನ ದೇವಸ್ಥಾನ ಹತ್ರ ಒಂದು ಹೆಂಗಸಿದ್ರಲ್ವ, ಆ ಹೆಜ್ಜೆಗೆ ಮಾತಾಡೋಕ್ಕೆ ಬರಲ್ಲ. ನಾನು ಅವ್ರನ್ನ ಕೇಳಿದೆ, ನೀವು ಒಬ್ಬರೇ ಇರ್ತೀರಾ ಇಲ್ಲಿ ಅಂತಂದರೆ, ಇಲ್ಲ ನಾವು 4 ಜನ ಇದ್ದೀವಿ ಅಂತ ಹೇಳಿದ್ರು. ಅಡುಗೆ ಎಲ್ಲ ನೀವೇ ಮಾಡ್ತೀರಾ ಅಂದರೆ, ಹೌದು ಅಡುಗೆ ಮಾಡ್ತೀವಿ, ಬಟ್ ಇಲ್ಲಿ ಬಂದು ಕೋತಿಗಳೆಲ್ಲ ತಿನ್ಕೊಂಡು ಹೋಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ, ಇಲ್ಲೇ ಇರಬೇಕು ನಾವು ಅಂತ ಹೇಳ್ತಾಯಿದ್ರು.
ಇದು ಬಂದು ರಾಯಗೋಪುರ ಅಂತ. ಇದು ಬರೀ 4 ಪಿಲ್ಲರ್ ಇದೆ ಅಷ್ಟೇ. ಇದ್ರ ವಿಶೇಷ ಏನಂತಂದರೆ ಇಲ್ಲಿ ಸಾವಿರಾರು ಮೂವಿ ಶೂಟಿಂಗ್ ನಡೆದಿದೆ ಗೈಸ್. ಅಣ್ಣವ್ರ ಕಾಲದಲ್ಲಿಂದನೂ ಅಣ್ಣವ್ರ ಫಿಲಮ್ ಕೂಡ ಇಲ್ಲಿ ಶೂಟಿಂಗ್ ನಡೆದಿದೆಯಂತೆ. ಮತ್ತು ಇನ್ನೊಂದು ಸ್ಪೆಷಲ್ ಏನಂತಂದರೆ ರಜನಿಕಾಂತ್ ಅವ್ರಿಗೆ ಇದು one of the favourite spot ಅಂತೆ. ಹಾಗೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು, ಸುದೀಪ್ ಅವ್ರದ್ದು ಮತ್ತು ಪುನೀತ್ ಅವ್ರದ್ದು ಹುಡುಗರು ಫಿಲಮ್ ಶೂಟಿಂಗ್ ಕೂಡ ಇಲ್ಲಿ ನಡೆದಿದೆಯಂತೆ. ಹಾಗೆ ಅಧ್ಯಕ್ಷರು ಮೂವಿ, ತಮಿಳ್ ಮೂವಿ, ಅಂದರೆ ತಮಿಳ್ ಮೂವಿ ಯಾವುದಂದರೆ ತಿರುಡ ತಿರುಡ ಅಂತ ಇದೆಯಲ್ವ, ಅದು ಕೂಡ ಇಲ್ಲಿ ಶೂಟಿಂಗ್ ಮಾಡಿದಾರಂತೆ. ಐಶ್ವರ್ಯ ರೈದು, ಹೀಗೆ ಸುಮಾರು ಫಿಲಮ್ಗಳದ್ದು ಶೂಟಿಂಗ್ ಇಲ್ಲಿ ನಡೆದಿದೆಯಂತೆ. ಹಾಗೆ ಈ ಜಾಗ ಬಂದ್ಬಿಟ್ಟು ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೇಳಿ ಮಾಡಿಸ್ದಂಗೆ ಇದೆ, ತುಂಬ ಚೆನ್ನಾಗಿದೆ. ನಾವು ಹೋದಾಗ ಸಂಜೆ ಆಗಿತ್ತು, ಸನ್ಸೆಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಲ್ಲಿಂದ. ಇಲ್ಲಿ ಎಲ್ಲ ಕಡೆ ಅಂದರೆ ಇಲ್ಲಿ ರಾಯಗೋಪುರ ಹತ್ರ ಇದು ಗೋಡಂಬಿ ಬೀಜದ್ದು ಮರ ಇದೆ. ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಇದನ್ನು ಗೇರಹಣ್ಣು ಅಂತ ಕರಿತಿದ್ವಿ. ಇದು ನನಗೆ ಫೇವ್ರೆಟ್ ಹಣ್ಣಾಗಿತ್ತು. ಒಂದು ಆಂಟಿ ಬರ್ತಿದ್ರು ಅದನ್ನ ಸೇಲ್ ಮಾಡಿಕೊಂಡು, ಅವರಿಗಂತೂ ನಾನು ಪರ್ಮನೆಂಟ್ ಕಸ್ಟಮರೇ ಆಗಿಬಿಟ್ಟಿದ್ದೆ. ನೋಡಿ ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೇನಕ್ಕೋ ಗೊತ್ತಿಲ್ಲ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ ಇದು ಗೋಪುರನ. ಇದು ಫುಲ್ ಫಿನಿಶ್ ಆಗೇ ಇಲ್ಲ, ಯಾಕಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಗೊತ್ತಿರೋರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಹಾಗಾದರೂ ತಿಳ್ಕೊಳ್ತೀನಿ.
ಇದನ್ನ ನೋಡಿ ಭಯ ಬಿದ್ದೆ ನಾನು.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಸೊ ಫೈನಲಿ ನಾವೆಲ್ಲ ಪ್ಲೇಸಸ್ಸನ್ನು ವಿಸಿಟ್ ಮಾಡಿದ್ದಾಯಿತು. ನಾವು ಮೇಲ್ಕೋಟೆಗೆ ಬಂದರೆ 6 ಪ್ಲೇಸಸ್ನ ನಾವು ವಿಸಿಟ್ ಮಾಡ್ಬೋದು. ಮೊದಲನೇದಾಗಿ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಲು, ಸೆಕೆಂಡ್ ಅಕ್ಕ ತಂಗಿ ಕೊಳ, ಯೋಗಿ ನರಸಿಂಹಸ್ವಾಮಿ ಟೆಂಪಲ್ಲು, ನಾಲ್ಕನೇದು ಪಂಚಕಲ್ಯಾಣಿ, ಐದನೇದು ಧನುಷ್ಕೋಟಿ, ಆರನೇದು ರಾಯಗೋಪುರ. ಸೊ ಎಲ್ಲ ನಾವು ಪ್ಲೇಸಸ್ ವಿಸಿಟ್ ಮಾಡಿದಾದಮೇಲೆ ಹೇಗಿದ್ರು ನೈಟ್ ಆಗಿತ್ತಲ್ವ, ಬೆಳಗ್ಗೆ ಹೋಗೋಣ ಅಂತ ಅಲ್ಲೇ ಸ್ಟೇ ಆದ್ವಿ. ಹಾಗೆ ಊಟಕ್ಕೆ ಅಂತ ಹೊರಗಡೆ ಹೋದ್ವಿ, ಏಕೆಂದರೆ ಅಲ್ಲಿ ಅಷ್ಟೊಂದು ಊಟ ಏನು ಬೇರೆ ವೆರೈಟೀಸ್ ಏನು ಸಿಗಲ್ಲ ಅಲ್ಲಿ, ಹೋಟೆಲ್ಗಳೆಲ್ಲ ಕಡಿಮೆನೆ. ಸೊ ನಾವು ಊಟಕ್ಕಂತ ಹೊರಗಡೆ ಹೋದಾಗ ಯಾರು ನೋಡಿ ಕಿಡಿಗೇಡಿಗಳು ಕಾಡಿಗೆ ಬೆಂಕಿ ಹಚ್ಬಿಟ್ಟಿದ್ದಾರೆ ಅಷ್ಟೊತ್ತಲ್ಲಿ. ಮಧ್ಯಾಹ್ನ ಟೈಮ್ ಏನಾದ್ರು ಬೆಂಕಿ ಅಂಟ್ಕೊಂತಂದರೆ ಏನೋ ಬಿಸಿಲು ಜಾಸ್ತಿ ಇದೆ ಅಂಟ್ಕೊಂಡಿದೆ ಅಂತ ಹೇಳ್ಬೋದು. ಇದು ನೈಟು ಗೈಸ್, 8 ಗಂಟೆ ಆಗಿದೆ ಆಲ್ಮೋಸ್ಟ್ ಇದು ವಿಡಿಯೋ ಮಾಡುವಾಗ. ಎಷ್ಟು ದುರಾಂಕಾರ ಇದ್ದರೆ ಈ ಥರ ಬೆಂಕಿ ಹಚ್ತಾರೆ. ಒಂದು ಮರ ಬೆಳೆಸ್ಬಿಟ್ಟು ಅದಕ್ಕೆ ನೀರು ಹಾಕೋಕ್ಕಂತೂ ಯೋಗ್ಯತೆ ಇರಲ್ಲ. ಅಟ್ಲೀಸ್ಟ್ ಇರೋ ಮರಗಳನ್ನಾದರೂ ಉಳಿಸ್ಕೊಳ್ಳೋಣ, ಇವಾಗಲೇ ಮಳೆ ಬೆಳೆ ಏನೂ ಇಲ್ಲ ಅಂತಂದ್ಬಿಟ್ಟು ಜನ ಪರದಾಡ್ತಾ ಇದ್ದಾರೆ.
ಅಲ್ಲಿ ಅವರು ಯಾರೋ ಒಂದ್ ನಾಲ್ಕೈದು ಜನ ಬೆಂಕಿ ಆರಿಸ್ತಾ ಇದ್ರು.
ಹಾಗಿರ್ಬೇಕಾದ್ರೆ ಈ ಥರ ಹಲ್ಕ ಕೆಲಸಗಳು ಮಾಡ್ತಾರಲ್ಲ, ಅವ್ರು ಏನು ತೊಗೊಂಡು ಹೊಡಿಬೇಕು ನೀವೇ ಹೇಳಿ ಗೈಸ್.
ಅಲ್ಲಿ ಇನ್ನೊಂದ್ ಕಡೆ ನಾವ್ ಆರಿಸಿದ್ವಿ. ಇಲ್ಲಿ ಫುಲ್ ಜೋರಾಗೆ ಉರಿತಾ ಇದೆ. ನೀರ್ ಬೇರೆ ಖಾಲಿ ಆಯ್ತು ಆರ್ಸೋಣ ಅಂದ್ರೆ. ಏನಕ್ಕೆ ಈ ತರ ಬೆಂಕಿ ಅಂಟಿಸ್ಬಿಟ್ಟು ಹೋಗ್ಬಿಡ್ತಾರೋ ಗೊತ್ತಿಲ್ಲ.
ಫುಲ್ಲು ಇದೆಲ್ಲ ಅಂಟ್ಕೊಂಡ್ಬಿಡುತ್ತೆ ಇವಾಗ. ಪಾಪ ಅಲ್ಲೊಂದು ನಾಲ್ಕೈದು ಜನ ಇಷ್ಟೊತ್ತಲ್ಲಿ ಬಂದು ಆರಿಸ್ತಾ ಇದ್ದಾರೆ.
ಊಟ ಮಾಡ್ಕೊಂಬಂದ್ವಿ. ಮತ್ತು ಬೆಂಗಳೂರಿಗೆ ಹೋಗ್ಬಿಟ್ರೆ ಅದೇ ಟ್ರಾಫಿಕ್ಕು, ಅದೇ ಜನ, ಈ ಥರನೇ ಇರುತ್ತೆ ಅಂತಂದ್ಬಿಟ್ಟು ಅಟ್ಲೀಸ್ಟ್ ಹಳ್ಳಿ ವಾತಾವರಣದಲ್ಲಿ ಸ್ವಲ್ಪ ಓಡಾಡೋಣ ಅಂತ ವಾಕ್ ಮಾಡ್ತಾಯಿದ್ವಿ. ಇಲ್ಲೇನೋ ಜಗಳ ನಡೀತಾ ಇತ್ತು ಗೈಸ್. ಮೊದಲೇ ನನಗೆ ಜಗಳ ನೋಡೋದಂದರೆ ತುಂಬ ಇಷ್ಟ. ಅದರಲ್ಲೂ ಈ ಮಂಡ್ಯ ಲ್ಯಾಂಗ್ವೇಜಲ್ಲಿ ಎಷ್ಟು ಚೆನ್ನಾಗಿ ಜಗಳ ಆಡ್ತಿದ್ರು ಗೊತ್ತಾ? ಅದಕ್ಕೆ ನೋಡ್ಕೊತಾ ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಬಿಟ್ಟಿದ್ದೆ. ಚೆನ್ನಾಗಿತ್ತು. ಅವ್ರು ಏನಕ್ಕೆ ಜಗಳ ಆಡ್ತಿದ್ರು ನಂಗೆ ಅರ್ಥ ಆಗಿಲ್ಲ, ಬಟ್ ಅವ್ರ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಈ ಒಂದು ಕ್ಲಿಪ್ನ ಮಾಡ್ಕೊಂಡು ಹಾಕ್ತಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ.
ನಾನು ನಿಜ ಮೋದಿ ಅನ್ಕೊಬಿಟ್ಟೆ ಪಕ್ಕದಲ್ಲಿರೋರ್ನ. ನೋಡಿ, ಸ್ವಲ್ಪ ಮೋದಿ ಥರನೇ ಇಲ್ವಾ? ಹಂಗೆ ಇದ್ದಾರೆ ಸ್ವಲ್ಪ. ಮೋದಿ ಸಣ್ಣಗಾದ್ರೆ ಹೆಂಗಿರ್ತಾರೆ ಹಂಗೆ ಅವ್ರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವಿಲ್ಲಿ ಬಂದಾಗಿಂದ ಸುಬ್ಬಣ್ಣ ಮೆಸ್ಸಿಗೆ ಬಂದಿರಲಿಲ್ಲ. ಇಲ್ಲಿ ಊಟ ಎಲ್ಲಿ ಚೆನ್ನಾಗಿರುತ್ತೆ ಅಂತ ಕೇಳಿದ್ರೆ ಯಾರ ಬಾಯಲ್ಲಿ ನೋಡಿದ್ರು ಸುಬ್ಬಣ್ಣ ಮೆಸ್ ಅಂತಾನೆ ಬರ್ತಾಯಿತ್ತು. ಸೊ ಮೇಲ್ಕೋಟೆನಲ್ಲಿ ಪುಳಿಯೋಗರೆ ಫೇಮಸ್ ಅಲ್ವಾ, ಅದಕ್ಕೋಸ್ಕರ ನಾವಿಲ್ಲಿ ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಬಂದಾಗ ಫಸ್ಟು ಮಸಾಲೆ ದೋಸೆ ಆರ್ಡ್ರ್ ಕೊಟ್ವಿ. ಮಸಾಲೆ ದೋಸೆನೂ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ಹಾಗೆ ಪುಳಿಯೋಗರೆನೂ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬೆಲ್ಲದ ಪೊಂಗಲ್ಲು ಹಾಗೆ ಸಕ್ಕರೆ ಪೊಂಗಲ್ ಕೂಡ ಇಲ್ಲಿ ತುಂಬಾ ಫೇಮಸ್ಸು. ನಾವು ಅದನ್ನು ಟೇಸ್ಟ್ ಮಾಡಿ ಮನೆಗೆ ಕೂಡ ತೊಗೊಂಡೋದ್ವಿ. ಅದೊಂದು 8 ಅವರ್ಸ್ ಟು 10 ಅವರ್ಸ್ವರೆಗೂ ಸ್ಟೋರ್ ಮಾಡ್ಬೋದು ಅಂತ ಹೇಳಿದ್ರು. ಮತ್ತು ನಾನು ಅಲ್ಲಿರೋರಿಗೆ ಕೇಳಿದೆ ಪುಳಿಯೋಗರೆ ಗೊಜ್ಜು ಎಷ್ಟು ದಿನವರೆಗೂ ಸ್ಟೋರ್ ಮಾಡ್ಬೋದು ಅಂತ. ಅವ್ರು ಹೇಳಿದ್ರು 4 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಒಂದು ಬಾಕ್ಸು ಪುಳಿಯೋಗರೆ ಪಾಕೆಟು, ಒಂದು ಪಾಕೆಟ್ ಬಂದುಬಿಟ್ಟು ಪುಳಿಯೋಗರೆ ಗೊಜ್ಜು, 2 ಬಾಕ್ಸು ಬೆಲ್ಲದ ಪೊಂಗಲ್ ತೊಗೊಂಡೆ. ಸಕ್ಕರೆ ಪೊಂಗಲ್ ತಿನ್ನಲಿಲ್ಲ, ಜಾಸ್ತಿ ಸಕ್ಕರೆ ತಿನ್ನಲ್ಲ, ಅದಕ್ಕೋಸ್ಕರ ಬೆಲ್ಲದ ಪೊಂಗಲ್ ತೊಗೊಂಡು ಪಾರ್ಸೆಲ್ ತೊಗೊಂಡು ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ನೋಡಿ ಗೈಸ್, ಇದೇ ರಾತ್ರಿ ಅವರು ಬೆಂಕಿ ಹಚ್ಚಿದ್ರಲ್ವಾ, ಸೊ ನೋಡಿ ಎಷ್ಟೊಂದು ಸುಟ್ಟೋಗಿದೆ. ಯಾಕಾದರೂ ಈ ಥರ ಮಾಡ್ತಾರೆ ಜನ, ಹೊಟ್ಟೆಯವರಿಗೆ ಈ ಥರ ಮಾಡ್ತಾರಾ, ಇಲ್ಲ ಅವ್ರು ಹಾಳಾಗೋಗ್ಬೇಕು ಅಂತಲೇ ಈ ಥರ ಮಾಡ್ಕೊಳ್ತಾರಾ ಗೊತ್ತಿಲ್ಲ. ಸೊ ಗೈಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರಿಗಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.